ಸಾರ್ವಜನಿಕರಿಗೆ ಮುನ್ನೆಚ್ಚರಿಕೆ ನೀಡಿದ ಖಾನಾಪುರ್ ತಹಸೀಲ್ದಾರ್. ಖಾನಾಪುರ್ ತಾಲೂಕಾ ಜನರಿಗೆ ಮುಂಗಾರು ಮಳೆಯಿಂದ ಆಗುವ ಹಾನಿ ತಪ್ಪಿಸಲು ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳಬಹುದು. ಮುಂಗಾರು ಮಳೆ ಪ್ರಾರಂಭವಾದ ಕಾರಣ ಮುಂಜಾಗ್ರತೆ ಕ್ರಮಕ್ಕೆ ಮುಂದಾದ ತಹಸೀಲ್ದಾರ್ ಇವರು. ಎಸ್, ಸಾರ್ವಜನಿಕರ ಸಹಾಯಕ್ಕಾಗಿ ತೆರೆಯಲಾದ ಸಹಾಯವಾಣಿ ಕೇಂದ್ರ ಇಲ್ಲಿ ಕೆಲಸ ಮಾಡ್ತಾ ಇದೆ. ಅತಿವೃಷ್ಟಿಯಿಂದ ಹಾನಿಯಾದಲ್ಲಿ zero eight double three six double two double two two ಫೈವ್ಗೆ ಕರೆ ಮಾಡಿ ಅಂತ ಕರೆ ಕೊಟ್ಟಿದ್ದಾರೆ. ಖಾನಾಪುರ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ಸಹಾಯವಾಣಿ ಕೇಂದ್ರ ಕಾರ್ಯನಿರ್ವಹಿಸ್ತಾ ಇರುತ್ತದೆ. ಯಾವುದೇ ಅನಾಹುತ ಸಂಭವಿಸಿದ್ದಲ್ಲಿ ಈ ಸಹಾಯವಾಣಿ ಕೇಂದ್ರಕ್ಕೆ ಕರೆ ಮಾಡಬಹುದಾಗಿದೆ. ಹೌದು, ಕರೆ ಮಾಡಿದ ತಕ್ಷಣವೇ ತಾಲೂಕು ಆಡಳಿತ ನಿಮ್ಮ ಸಹಾಯಕ್ಕೆ ಬರ್ತಾರೆ. ಸಾರ್ವಜನಿಕ ಸಹಾಯವಾಣಿ ಸಂಖ್ಯೆ zero eight double three six double two double two two five. ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸುತ್ತಿರುವ ಸಹಾಯವಾಣಿ ಕೇಂದ್ರದ ನಂಬರ್ ಇದು. ಯಾರು ಬೇಕಾದರೂ ಕರೆ ಮಾಡಬಹುದಾಗಿದೆ. ಸಾರ್ವಜನಿಕರಿಗೆ ಮುನ್ನೆಚ್ಚರಿಕೆ ನೀಡಿದ ಖಾನಾಪುರ್ ತಹಸೀಲ್ದಾರ್. ಹೌದು, ಜನಪರ ಕಾಳಜಿ ಹೊಂದಿದ ತಹಸೀಲ್ದಾರ್ ಇವರು ದುಂಡಪ್ಪ ಕೋಮಾರ್ ಅಂತ ಜನತೆ ಮಾತನಾಡಿಕೊಳ್ತಾ ಇದ್ದಾರೆ. ಖಾನಾಪುರ್ ತಾಲೂಕಿನ ಜನ ಭಯ ಪಡುವ ಅವಶ್ಯಕತೆ ಇಲ್ಲ ಅಂತ ತಹಸೀಲ್ದಾರ್ ಅವರು ದೃಢವಾಗಿ ಹೇಳಿದ್ದಾರೆ. ಸಾರ್ವಜನಿಕರ ಸಹಾಯವಾಣಿ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ, ಝೀರೋ ಎಂಟು ಮೂರು ಮೂರು ಆರು ಎರಡು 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 ಐದು. ಸಾರ್ವಜನಿಕರಿಗೆ ಮುನ್ನೆಚ್ಚರಿಕೆ ನೀಡಿದ ಖಾನಾಪುರ್ ತಹಸೀಲ್ದಾರ್.